ಸಮಾಜದಲ್ಲಿ ಮಾದಕ ದ್ರವ್ಯ ಸೇವನೆಯಿಂದ ಬದುಕು ಹಾಳಾಗ್ತಿದೆ. ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡಲು ಯುವ ಜನರಲ್ಲಿ ಜಾಗೃತಿ ಮೂಡಿಸುವ ಅಗತ್ಯತೆ ಇದೆ ಎಂದು ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಅಭಿಪ್ರಾಯಪಟ್ಟರು. ಕೊಡಗು ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ್ದ ನಗರಸಭೆಯ ಪೌರ ಕಾರ್ಮಿಕರಿಗೆ ಸ್ವೆಟರ್ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಇಂದಿನ ಯುವ ಜನತೆ ದುಶ್ಚಟಗಳಿಗೆ ದಾಸರಾಗಿ ಜೀವನವನ್ನು ಹಾಳು ಮಾಡಿಕೊಳ್ತಿದ್ದಾರೆ. ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡುವಲ್ಲಿ ಪ್ರತಿಯೊಬ್ಬರ ಪಾತ್ರ ಮುಖ್ಯವಾಗಿದೆ ಎಂದರು. ಸಂವಿಧಾನವು ದೇಶದ ಪ್ರತಿಯೊಬ್ಬ ಪ್ರಜೆಗೂ ಸಮಾನ ಅವಕಾಶ ನೀಡಿದೆ. ನಮ್ಮ ಹಕ್ಕುಗಳ ಬಗ್ಗೆ ಅರಿತುಕೊಂಡು ಮಕ್ಕಳಿಗೂ ತಿಳುವಳಿಕೆ ಮೂಡಿಸಬೇಕು. ಹಕ್ಕನ್ನು ಪ್ರಶ್ನಿಸದಿದ್ರೆ ಜೀವನದಲ್ಲಿ ಏಳಿಗೆ ಕಾಣಲು ಸಾಧ್ಯವಿಲ್ಲ. ಮುಂದಿನ ಪೀಳಿಗೆಯೂ ಸಹ ಪೌರ ಕಾರ್ಮಿಕರಾಗಿಯೇ ಉಳಿಯಬೇಕಾಗುತ್ತದೆ ಎಂದು ಸಂಕೇತ್ ಪೂವಯ್ಯ ಹೇಳಿದರು.
ಗುಡ್ಡ ಜಾರದಂಥ ಸಂದರ್ಭದಲ್ಲಿ, ಪ್ರಕೃತಿ ವಿಕೋಪಕ್ಕೆ ನಾವು ತುತ್ತಾದಂಥ ಸಂದರ್ಭದಲ್ಲಿ ಸುಮಾರು 1000 ಕುಟುಂಬಗಳ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ ಏನು ಮಾಡಿದಿರಿ, ಅದು ಪ್ರತಿ ಸಾರಿ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಪ್ರತಿ ಸಾರಿ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಸಂಪನ್ಮೂಲಗಳ ಕ್ರೋಢೀಕರಣ ಎಷ್ಟು ಕಷ್ಟ ಇದ್ರೂ ಕೂಡ ಕಣ್ಣೀರನ್ನು ಒರೆಸ್ತಕ್ಕಂಥ ನಿಟ್ಟಿನಲ್ಲಿ ಮುಂದೆ ನಿಂತು ನೀವು ಕೆಲಸ ಮಾಡಿಕೊಂಡು ಬಂದಿದ್ದೀರಿ. ಕರೋನಾ ಬಂದಂಥ ಸಂದರ್ಭದಲ್ಲಿ ಸುಮಾರು 650-700 ಕುಟುಂಬಗಳ ಜೊತೆ ತಾವು ನಿಂತಂಥ ದಿನಗಳನ್ನು ನಾನು ಇಲ್ಲಿ ನೆನೆಸ್ಕೊಳ್ಬೇಕಾಗ್ತದೆ. ಮಡಿಕೇರಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಹಲವಾರು ವರ್ಷಗಳಿಂದ ನೀವು ಮಕ್ಕಳಿಗೆ ಆರ್ಥಿಕವಾಗಿ ಹಿನ್ನಡೆ ಇರ್ತಕ್ಕಂಥ ಕುಟುಂಬಗಳ ಮಕ್ಕಳಿಗೆ ನೀವು ಪುಸ್ತಕವನ್ನು ವಿತರಣೆ ಮಾಡಿಕೊಂಡು ಬಂದಿರತಕ್ಕಂಥದ್ದು, ಮತ್ತೆ ಮಡಿಕೇರಿಯಲ್ಲಿ ಇರ್ತಕ್ಕಂಥ ಆ ಹಿರಿಯ ಜೀವಗಳಿರ್ತಕ್ಕಂಥ ಆ ವೃದ್ಧಾಶ್ರಮದಲ್ಲಿ ನೀವು ಆ ಬೆಚ್ಚನೆಯ ಬಟ್ಟೆಗಳೇ ಇರ್ಬೋದು ಅಥವಾ ಬೇರೆ ಇತರ ಅವರ ಅವಶ್ಯಕತೆಗಳಿಗೆ ನೀವು ಸ್ಪಂದನೆ ಮಾಡಿಕೊಂಡು ಬಂದು ಒಂದು ವ್ಯಸನ ಮುಕ್ತ ಸಮಾಜ, ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡೋದು ಎಷ್ಟು ಮುಖ್ಯವೋ, ಒಂದು ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡೋದು ಕೂಡ ಅಷ್ಟೇ ಮುಖ್ಯ ಇದೆ. ಆ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತಾವೇನು ಇಷ್ಟು ದೊಡ್ಡ ಪ್ರಮಾಣದ ಸೇವೆಯನ್ನು ಮಾಡ್ತೀರಿ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರ ಮತ್ತೆ ತಮ್ಮ ಎಲ್ಲರ ಪರವಾಗಿ ನಾನು ಈ ಸಂಘಟನೆಯ ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ತಲೆಬಾಗಿ ನಮಸ್ಕರಿಸ್ತೇನೆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ದಿವಸ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನದ ಒಂದು ಸಮಾರಂಭದಲ್ಲಿ ತಾವು ಹಿರಿಯ ಜೀವಗಳಿಗೆ ಸ್ಪಂದನೆ ಮಾಡಿರ್ತಕ್ಕಂಥದ್ದನ್ನು ಗಮನಿಸಿದ್ದೇನೆ. ಈಗ ಅತ್ಯಂತ ಪವಿತ್ರವಾದಂಥ ಕೆಲಸ ಮಾಡತಕ್ಕಂಥ ಪೌರ ಕಾರ್ಮಿಕರು, ಅವರ ಕಷ್ಟಗಳಿಗೆ ನೀವು ಸ್ಪಂದನೆ ಮಾಡ್ತಕ್ಕಂಥದ್ದು, ಅವರ ಕೆಲವೊಂದು ಏನು ಸರ್ಕಾರಗಳು ವಿಫಲವಾಗಿದೆ ಅಂತ ಬೇಡಿಕೆಗಳನ್ನ ನೀವು ಸರ್ಕಾರದ ಗಮನ ಹರಿಸ್ತಕ್ಕಂಥ ನಿಟ್ಟಿನಲ್ಲಿ ನೀವೇನು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀರಿ. ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ ನಮಗೆ, ಪ್ರತಿಯೊಬ್ಬನಿಗೂ ಒಂದು ನಿವೇಶನ, ಪ್ರತಿಯೊಬ್ಬನಿಗೂ ಒಂದು ಮನೆ ಇರಬೇಕು ಅಂತ ಹೇಳ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನೀವು ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥದ್ದನ್ನು ಕೂಡ ದಶಕಗಳಿಂದ ನಾನು ಗಮನಿಸಿದ್ದೇನೆ, ಮತ್ತೆ ಅದರಲ್ಲಿ ಯಶಸ್ಸನ್ನು ಕಂಡಿರುವುದನ್ನು ಕೂಡ ನಾನು.
ವೈದ್ಯರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ನವೀನ್ ಕುಮಾರ್ ಮಾತನಾಡಿ, ಸಮಾಜದ ಜಾತಿ ವ್ಯವಸ್ಥೆಯಡಿ ಅವಮಾನವನ್ನು ಸವಾಲಾಗಿ ಸ್ವೀಕರಿಸಿ ಸಕಾರಾತ್ಮಕವಾಗಿ ತೆಗೆದುಕೊಂಡು ಶ್ರಮ ಮತ್ತು ಶಿಕ್ಷಣದಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡಬೇಕು ಎಂದರು. ಸರ್ಕಾರವು ನಮಸ್ತೆ ಯೋಜನೆಯನ್ನು ಜಾರಿಗೊಳಿಸಿದ್ದು, ಪೌರಕಾರ್ಮಿಕರು ಅದರ ಸೌಲಭ್ಯ ಪಡೆದುಕೊಂಡು ತಮ್ಮ ಕೆಲಸವನ್ನು ಆಧುನೀಕರಣಗೊಳಿಸಬೇಕು. ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಿ ಮುಖ್ಯವಾಹಿನಿಗೆ ತರಬೇಕೆಂದು ಸಲಹೆ ನೀಡಿದರು.
ಸರ್ಕಾರ ಒಂದು ನಮಸ್ತೆ ಅಂತ ಒಂದು ಸ್ಕೀಮ್ ಮಾಡಿದೆ, ಕೇಳಿದ್ರಾ? ನಮಸ್ತೆ ಅಂತ ಸ್ಕೀಮ್ ಮಾಡಿದೆ ನಿಮಗೋಸ್ಕರ. ಬಹಳ ವರ್ಷ ಆಯ್ತು ಬಂದದ್ದು, ನಿಮ್ಗೆ ಯಾರು ಜಾಗೃತಿನೂ ಮೂಡಿಸಲ್ಲ. National Action for Mechanised Sanitation Ecosystem ಅಂತ ಅದ್ರ ನಮಸ್ತೆ ಅಂತ ಅದಕ್ಕೊಂದು ಇದು ಕೊಟ್ಟಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮ ಜನಾಂಗದಲ್ಲಿ ಅಥವಾ ನೀವು ಯಾರು ಕೆಲಸ ಮಾಡ್ತಾ ಇದ್ದೀರಿ, ನೀವು ಉದ್ಯಮಿಗಳಾಗಬೇಕು ಅಂತ ಸರ್ಕಾರಗಳು ನಿಮಗೆ ಟ್ರೈನಿಂಗು, ನಿಮಗೆ ಸಬ್ಸಿಡಿ, ಅರ್ಥ ಆಯ್ತಾ, ನಿಮಗೆ ಹಣ, ನಿಮಗೆ ಮಿಷಿನ್ಗಳು ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರಗಳು ಮಾಡ್ತಾ ಇದ್ದಾವೆ. ನೀವು ಈ ಸವಲತ್ತುಗಳನ್ನ ಬಳಸ್ಕೊಳ್ಳಿ ಅಂತ ನಾನು ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ನಮಸ್ತೆ ಸ್ಕೀಮ್ ಏನು ಅಂತ ಕೇಳ್ಕೊಳ್ಳಿ ನಿಮ್ಮ ಅಧಿಕಾರಿಗಳ ಹತ್ರ, ಅಥವಾ ಬ್ಯಾಂಕಲ್ಲಿ ಕೇಳಿ, ಗೌರ್ಮೆಂಟ್ ಡಿಪಾರ್ಟ್ಮೆಂಟಲ್ಲಿ ಕೇಳಿ. ಕೇಳ್ಬಿಟ್ಟು ಆ ಸ್ಕೀಮ್ ಮುಖಾಂತರ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಕೆಲಸವನ್ನ ಆಧುನೀಕರಣಗೊಳಿಸೋ ಮುಖಾಂತರ, ನಿಮ್ಮ ಕೆಲಸದಲ್ಲಿ ತಂತ್ರಜ್ಞಾನ ಮತ್ತು ವಿಜ್ಞಾನವನ್ನು ಅಳವಡಿಸ್ಕೊಳ್ಳೋ ಮುಖಾಂತರ ಮುಂದಿನ ತಲೆಮಾರು ಈ ಕೆಲಸಕ್ಕೆ ಇರಬಾರ್ದು. ನಿಮ್ಮ ಮಕ್ಕಳು ಶಿಕ್ಷಣ ಪಡಿಬೇಕು, ನಿಮ್ಮ ಮಕ್ಕಳು ಮುಖ್ಯವಾಹಿನಿಗೆ ಬರಬೇಕು, ಹೌದಾ ಇಲ್ಲ? 100 ವರ್ಷಗಳ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀರು ಕೊಡಲಿಲ್ಲ. ಅವತ್ತು ಅವಮಾನವನ್ನ ಸಹಿಸಿಕೊಂಡು 28 ಡಿಗ್ರಿ ಮಾಡಿ ಸುಮಾರು ವಿಶ್ವವಿದ್ಯಾಲಯಗಳಲ್ಲಿ ಓದಿ ಭಾರತ ದೇಶದ ಸೆಂಟ್ರಲ್ ವಾಟರ್ ಪಾಲಿಸಿ ಅಂದ್ರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಕೇಂದ್ರದ ಜಲಾನಯನ ಆಯೋಗವನ್ನು ರಚನೆ ಮಾಡಿದಂಥ ವ್ಯಕ್ತಿ. ಏನ್ ಕಲಿಬೇಕು ನಾವು?
ಪ್ರತಿಯೊಂದು ಅವಮಾನಗಳನ್ನ ಸವಾಲಾಗಿ ಸ್ವೀಕರಿಸ್ಬೇಕು. ನಿಮ್ಮ ಮಕ್ಳಿಗೆ ಅದು ಹೇಳ್ಕೊಡ್ಬೇಕು. ಅದನ್ನ ಅವಮಾನ ಆಗುತ್ತೆ, ನಮ್ಮ ಸಮಾಜ, ಜಾತಿ ವ್ಯವಸ್ಥೆ, ಅದು ಬಿಟ್ಟು ನಾವು ಥಿಂಕ್ ಮಾಡೋಕ್ಕಾಗೋದಿಲ್ಲ.
ಇದೇ ಸಂದರ್ಭ ನಗರಸಭೆಯ ಪೌರ ಕಾರ್ಮಿಕರಿಗೆ ವೇದಿಕೆಯಲ್ಲಿದ್ದ ಗಣ್ಯರು ಸ್ವೆಟರ್ ವಿತರಿಸಿದರು. ಸರ್ವೋದಯ ಸಮಿತಿ ಅಧ್ಯಕ್ಷ ಅಂಬೇಕಲ್ ಕುಶಾಲಪ್ಪ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಎಚ್ಎಲ್ ದಿವಾಕರ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿಯ ವಿಭಾಗೀಯ ಸಂಚಾಲಕ ಎನ್ ವೀರಭದ್ರಯ್ಯ, ಪ್ರಮುಖರಾದ ಗಣೇಶ್, ವಿರಾಜಪೇಟೆ ತಾಲೂಕು ದಲಿತ ಸಂಘರ್ಷ ಸಮಿತಿಯ ಸಣ್ಣಯ್ಯ ಅವರ ಮಕ್ಕಳಾದ ಗೋಪಾಲ್ ಮತ್ತು ವನಿತಾ ಉಪಸ್ಥಿತರಿದ್ದರು.